ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ MP Nayak. ವೀಕ್ಷಕರೇ, ಕನ್ಯಾ ರಾಶಿಯ ಡಿಸೆಂಬರ್ 2025ರ ಮಾಸ ಭವಿಷ್ಯದ ಬಗ್ಗೆ ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಕನ್ಯಾ ರಾಶಿಯ ಜನರಿಗೆ ಖಂಡಿತವಾಗ್ಲೂ ಗೋಲ್ಡನ್ ಪೀರಿಯಡ್ ಅಂತಾನೆ ಹೇಳ್ಬೋದು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಅವರ ಎಲ್ಲಾ ಕನಸುಗಳು ಕೂಡ ನನಸಾಗುವಂತ ಸಮಯ ಈ ಒಂದು ತಿಂಗಳು ಅಥವಾ ಡಿಸೆಂಬರ್ ತಿಂಗಳು. ಆದ್ರೆ ಈ ಒಂದು ಕನ್ಯಾ ರಾಶಿಯ ಶುಭಾನುಶುಭಗಳ ಫಲಗಳ ಬಗ್ಗೆ ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಕೊನೆಯವರೆಗೂ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರ್ಗೆ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಡಿಸೆಂಬರ್ನಲ್ಲಿ ಗ್ರಹಗಳ ರಾಜ್ಯ ಸೂರ್ಯನಾಗಿರ್ತಾನೆ, ದೇವದೇವತೆಗಳ ಗುರು ಬೃಹಸ್ಪತಿ ಮತ್ತು ಗ್ರಹಗಳ ಕಮಾಂಡರ್ ಮಂಗಳ ಆಗಿದ್ದು, ಗ್ರಹಗಳ ರಾಜ್ಕುಮಾರ ಬುಧ ಮತ್ತು ಐಷಾರಾಮಿ ಅಂಶಗಳ ಸಂಬಂಧ ಇರುವುದು ಶುಕ್ರ ಗ್ರಹಕ್ಕೆ ಮಾತ್ರ. ಈ ಗ್ರಹಗಳ ಬದಲಾವಣೆಗಳು ಈ ತಿಂಗಳಿನಲ್ಲಿ ಆಗ್ತಾ ಇದೆ. ಹಾಗಾಗಿ ವ್ಯಕ್ತಿಯ ಜಾತಕದಲ್ಲಿ ಗುರುಬಲ ಇದ್ದಾಗ ಮಾತ್ರ ಆ ವ್ಯಕ್ತಿ ಎಲ್ಲಾ ಕೆಲಸಗಳು ಕೂಡ, ಅದು ವ್ಯವಹಾರ ಆಗಿರ್ಬೋದು ಅಥವಾ ಯಾವುದೇ ರೀತಿ ದೈನಂದಿನ ಕೆಲಸಗಳಾಗಿರ್ಬೋದು, ಅವನ ಜಾತಕದಲ್ಲಿ ಗುರುಬಲ ಇದ್ರೆ ಮಾತ್ರ ಅವನಿಗೆ ಲಾಭದಾಯಕವಾಗಿರ್ತದೆ. ಫಾರ್ ಎಕ್ಸಾಂಪಲ್, ಅವರ ಮದುವೆ ಕಂಕಣ ಭಾಗ್ಯಗಳಾಗಿರ್ಬೋದು, ಇಂಥ ಒಂದು ಶುಭ ಕಾರ್ಯಗಳಲ್ಲಿ ಗುರುಬಲ ಅನ್ನುವಂಥದ್ದು ಖಂಡಿತವಾಗ್ಲೂ ಜಾತಕದಲ್ಲಿ ಇರಲೇಬೇಕು. ವರ್ಷಾಂತ್ಯದಲ್ಲಿ ಈ ಒಂದು ರಾಶಿ ಜನರಿಗೆ ಗುರುಬಲ ಬರೋ ಕಾರಣಕ್ಕೋಸ್ಕರ ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ವೀಕ್ಷಕರೇ, ಈ ಒಂದು ವರ್ಷಾಂತ್ಯದಲ್ಲಿ ಕನ್ಯಾ ರಾಶಿಯ ಜನರಿಗೆ ಅವರ ಒಂದು ಜಾತಕದಲ್ಲಿ ಗುರುಬಲ ಇರ್ತದೆ. ಆ ಕಾರಣಕ್ಕೋಸ್ಕರ ಅವರ ಜೀವನದಲ್ಲಿ ಯಾವುದೇ ಕೆಲಸಗಳನ್ನು ಮಾಡ್ತಾ ಇದ್ರು ಕೂಡ, ಅದು ಯಾವುದೇ ಕ್ಷೇತ್ರ ಆಗಿರಬಹುದು, ಅದು ವ್ಯಾಪಾರ ಆಗಿರ್ಬೋದು, ಅಥವಾ ವ್ಯವಹಾರ ಆಗಿರ್ಬೋದು, ಓದು ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ಮತ್ತು ರಾಜಕೀಯ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಇಂಥ ಯಾವುದೇ ಕ್ಷೇತ್ರದಲ್ಲಿ ಕೂಡ ಯಶಸ್ಸು ಖಂಡಿತವಾಗ್ಲೂ ಕಾಣ್ತಾರೆ. ಮತ್ತು ವೃತ್ತಿ ವ್ಯವಹಾರದಲ್ಲಿ ಪ್ರಗತಿ ಜೊತೆಗೆ ಉತ್ತಮ ಆರ್ಥಿಕ ಸ್ಥಿತಿ ಅನ್ನುವಂಥದ್ದು ಕೂಡ ಇರ್ತದೆ. ವೃತ್ತಿ ವ್ಯವಹಾರದಲ್ಲಿ ಎಲ್ಲಾ ರೀತಿಯಲ್ಲಿ ಬೆಳವಣಿಗೆ, ಅಭಿವೃದ್ಧಿ, ಇಂಪ್ರೂವ್ಮೆಂಟ್ ಅನ್ನೋದು ಕಂಡು ಬರ್ತದೆ ಮತ್ತು ಅದರ ಜೊತೆಗೆ ಒಳ್ಳೆ ಆರ್ಥಿಕ ಸ್ಥಿತಿ ಕೂಡ ಇರ್ತದೆ. ಆದ್ರೆ ಈ ಎಲ್ಲಾ ಗ್ರಹಗಳ ಬದಲಾವಣೆಗಳ ಕಾರಣಕ್ಕೋಸ್ಕರ, ಈ ಕಾರಣದಿಂದಲೇ ಅವರ ಗ್ರಹದಿಂದ ಯಾವುದೇ ಸಮಸ್ಯೆಗಳಿದ್ರು ಕೂಡ ಅದೆಲ್ಲವೂ ಕೂಡ ಗುರು ಅನ್ನುವಂಥದ್ದು ಸಂಪೂರ್ಣವಾಗಿ ನಿವಾರಣೆ ಮಾಡಿ ಅವರ ಯಾವುದೇ ಕನಸುಗಳು ನನಸಾಗೋಕೆ ಅವಕಾಶ ಮಾಡಿಕೊಡ್ತದೆ.